ಸದ್ಯದಲ್ಲೇ ಬರ್ತಾ ಇದೆ ಬಂಡೆ ಸಾಹೇಬ್ ಸಿನಿಮಾ. ನಿಮ್ಮ ಬೆಸ್ಟ್ ವಿಶಸ್.
ಯಾಕಂದರೆ ಮೊಟ್ಟ ಮೊದಲಾಗಿ ನಮ್ಮ ಗೋಪಣ್ಣ ನಾವು ಬೇರೆ ಬೇರೆ ತಾಯಿ ಹೊಟ್ಲೆ ಹುಟ್ಟಿರ್ಬೋದು, ಬಟ್ ಅಣ್ಣ ತಮ್ಮರ್ಗಿಂತ ಹೆಚ್ಚಿದೆ. ಅಷ್ಟೊಂದು ಮೊದಲಿಂದ ನಮ್ಮ ಮೇಲೆ ಯಾವತ್ತೂ ಗೋಪಣ್ಣನ ಪ್ರೀತಿ ಇದೆ ನಮ್ಗೆ. ಅಷ್ಟೊಂದು ಭಾಳ ಆತ್ಮೀಯತೆಯಿಂದ ನಮ್ಗಾಯ್ತು, ನಮ್ಮ ಮುಕುಂದಣ್ಣವ್ರಿಗಾಯ್ತು, ಎಲ್ಲರಿಗೂ ಸ್ವಂತ ತಮ್ಮನ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಹೋಗ್ತಾರೆ. ನನಗೆ ಹೇಳಿದ, ಅಣ್ಣ ತಮ್ಮ ಹಿಂಗೆ ಮಲ್ಲಿಕಾರ್ಜುನ್ ಬಂಡೆ ಸಾಹೇಬ್ರ ಮೇಲೆ ಒಂದು ಪಿಕ್ಚರ್ ಮಾಡ್ತಿದ್ದೀನಿ ಅಂತ. ನಾನು ಫಸ್ಟ್ ಹೇಳಿದೆ, ಇದಕ್ಕೆ ಯಾಕೆ ಕೈ ಹಾಕಿದೆ ಅಣ್ಣ ಅಂತ. ಫಸ್ಟ್ ನಾನು ಅದಕ್ಕೆ ಮಾತಾಡಿದೆ ಈ ವರ್ಡ್, ನೀನು ನೋಡು, ಟೀಚರ್ ನೋಡಿದ್ಮೇಲೆ ನೀನು ಮಾತಾಡು ಅಂತ ಹೇಳಿದೆ. ಆಯ್ತು, ಏನು ಮಾಡೋದು ಮಾಡಿದೆ, ಒಳ್ಳೇದಾಗಲಿ, ನೀನು ಮಾಡಿದೆ ಅವತ್ತು ಎಲ್ಲನೂ ಸಕ್ಸಸ್ ಆಗ್ಯದ, ಇದನ್ನೂ ಸಕ್ಸಸ್ ಆಗಲಿ ಅಂತೇಳಿ ಅವತ್ತೇ ಹಾರೈಸಿದೆ. ನಿಜಕ್ಕೂ ಅಣ್ಣ, ಇವತ್ತು ನೋಡಿದಾಗ ನಾನು ನಿನಗೆ ಅವತ್ತಂದು ಮಾತು ತಪ್ಪಾಯಿತು, ಇವತ್ತು ನೀ ಏನು ಮಾಡಿದೆ ಭಾಳ ಚಲೋ ಮಾಡಿದೆ, ಒಳ್ಳೇದಾಗಲಿ ನಿನಗೆ. ಯಾಕಂದರೆ ನಮಗೆಲ್ಲರಿಗೂ ಗೊತ್ತು ಮಲ್ಲಿಕಾರ್ಜುನ್ ಬಂಡೆ ಅಂತಂದರೆ ಎಷ್ಟು ದಕ್ಷ ಅಧಿಕಾರಿ ಅಂತಂದ್ರೆ. ಯಾಕಂದ್ರೆ ಗುಲ್ಬರ್ಗದಾಗ ನಮ್ಮ ಮನೆ ಇರೋಂಥ ಆ ಸ್ಟೇಷನ್ ಅವ್ರ ಏರಿಯಾ ಲಿಮಿಟ್ಸಲ್ಲೇ ಬರ್ತಿತ್ತು. PSI, KS officer ಅವರು PSI ಆಗಿ ಕೆಲಸ ಮಾಡಿದ್ರು. 2014ರಲ್ಲಿ ಒಂದು ಘಟನೆ ನಡೀತು. ಒಬ್ಬ ರೌಡಿ ಸೀಟರ್ನ ಹಿಡಿಯೋಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇದಾದ್ಮೇಲೆ ಹುತಾತ್ಮರಾದ್ರವರು. ಅದ್ರ ಬಗ್ಗೆ ಭಾಳ ಗೊತ್ತು. ಅದರಷ್ಟೇ ಪವರ್ಫುಲ್ಲು ಅವ್ರ ವೈಫ್ದು ಸ್ಟೋರಿ ಬರ್ತದೆ, ಅವ್ನು ಹೇಳ್ತಿದ್ದು ಅಷ್ಟೇ ಪವರ್ಫುಲ್ ಸ್ಟೋರಿ ಇದೆ. ನಿಜಕ್ಕೂ ನಾನು ಭಾಳ ಕೃತಜ್ಞತೆ ಸಲ್ಲಿಸ್ತೇನೆ ನಿಮ್ಗೆ. ಯಾಕೆ ಅಂಥ ಒಬ್ಬ ಯುವಕರು, ಅಂಥ ಒಳ್ಳೆ ಅಧಿಕಾರಿಗಳು ಎಲ್ಲೋ ಈಗ ನೋಡೋಣ, ಆಲ್ಮೋಸ್ಟ್ 11 ವರ್ಷ ಆಯಿತು. ಅಂಥವ್ರನ್ನ ನೀವು ನೆನಪು ಮಾಡೋದು ನಿಜಕ್ಕೂ ಭಾಳ ಖುಷಿಯಾಗಿದೆ. ಯಾಕಂತಂತಂದರೆ ನಮ್ಮ ಚಿನ್ಮಯವರು ಭಾಳ ಅದ್ಭುತವಾಗಿ ತಾವು ಈ ಪಿಕ್ಚರ್ನ ಬಂಡೆ ಸಾಬ್ ಅಂತ ಚಿನ್ಮಯ ರಾಮ್ ಅವರು ಮಾಡಿದ್ದಾರೆ. ಅದೇ ಥರ ನಮ್ಮ ಸಂತೋಷ್ ರಾಮ್ ಅವರು ಹೀರೋ ಆಗಿ ಇದು ಕೆಲಸ ಮಾಡ್ತಿದ್ದಾರೆ. ಒಂದು ರೀತಿ ನೋಡಿದ ತಕ್ಷಣ ಹೀರೋನ ಯಾವ ಥರ ಅಂದ್ರೆ ಬಂಡೆಯವರೇ, ಮಲ್ಲಿಕಾರ್ಜುನ್ ಬಂಡೆಯವರೇ ಬಂದ್ರೆ ಅನ್ನೋ ಥರ ಅಷ್ಟೊಂದು ಇದು ಇದೆ. ಭಾಳ ಒಂದು ಒಳ್ಳೆಯ ರೀತಿಯಿಂದ ತಾವು ಇದು ಮಾಡಿದ್ರಿ. ಯಾಕಂದರೆ ಫಿಲಿಮ್ಗಳು ನಾವು ಭಾಳಷ್ಟು ನೋಡಿರ್ತೀವಿ, ಆದರೆ ರಿಯಲ್ ಘಟನೆ ಇದು. ಇದನ್ನ ಮಾಡೋಂಥ ಧೈರ್ಯ ಬಹಳ ಜನ ಕಡಿಮೆ ಇರ್ತದೆ. ಯಾಕಂತಂದರೆ ಸಾಕಷ್ಟು 2014ರಲ್ಲಿ ಭಾಳ ಇಶ್ಯೂ ಆಯ್ತಿದು. ಪಾಪ ಅವ್ರನ್ನ ಹೈದ್ರಾಬಾದ್ಗೆ ತೊಗೊಂಡೋಗಿ ಭಾಳ ಉಳ್ಸೋಕೆ ಪ್ರಯತ್ನ ಪಟ್ಟರು. ಆದರೂ ಇವತ್ತು ನಮ್ಮೆಲ್ಲರನ್ನ ಅಗಲಿ ಹೋದರು. ಅವ್ರು ಸ್ವಲ್ಪ ದಿನ ಆದ್ಮೇಲೆ ಅವ್ರ ಮಿಸ್ಸಸ್ನು ಇದೇ ಆಘಾತದಲ್ಲಿ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅಂತ ಒಂದು ಪವರ್ಫುಲ್ ಸ್ಟೋರಿ ಇದೆ ಇದು. ಇದು ಅದ್ರಾಗ ಇಲ್ಲಿ ಬಂದ್ಮೇಲೆ ನೋಡಿದ್ವಿ, ಇದು ಒಂದು ಭಾಷೆ ಅಲ್ಲ, ಪ್ಯಾನ್ ಇಂಡಿಯಾ ಮೂವಿ ಮಾಡ್ತಿದ್ದಾರೆ.
ಹೌದು.
ಯಾಕಂದ್ರೆ ನಮ್ಮ ಗೋಪಣ್ಣ ಮಾಡಿದ್ರೆ ಅದೇ ಥರನೇ ಇರ್ತದೆ, ಒಂದು ಏನೋ ಒಂದು ವಿಚಿತ್ರ, ಆ ಮನುಷ್ಯನ ಧೈರ್ಯನೇ ಬೇರೆ ಲೆವೆಲ್, ಅಷ್ಟೊಂದು ಒಳ್ಳೆ.
ದೊಡ್ಡ.
ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಮ್ಮ ಅಣ್ಣನೂ ಆ್ಯಕ್ಟಿಂಗ್ ಇದ್ರಾಗ ಮಾಡ್ಯಾನ ಅಂತಂದು.
ಹೌದು.
ನೋಡಿ, IG role ಮಾಡಿಬಿಟ್ಟ.
IG role sir.
ಅದಕ್ಕೆ ಅಂದೆ, ನಾನು ಹೇಳಿದೆ, ಯಾಕೆ ತಲೆ ಕೂದಲ ಬೆಳ್ಳಗಾವಣ, ಮೀಸೆ ಅಷ್ಟೇ ಕರ್ರಗ್ ಮಾಡ್ಕೊಂಡಿಲ್ಲ ಯಾಕಂತ ಕೇಳಿದೆ. ಆಮೇಲೆ ಇಲ್ಲಿ ಬಂದು ಬಂದು ಮತ್ತೆ ಆ ರೋಲ್ನಾಗ ಗೊತ್ತಿರ್ಲಿಲ್ಲ ಅಂದ್ರೆ ಹೆಂಗಂತ ತಲೆ ಕೂದಲು ಬೆಳ್ಳಗಿಟ್ಕಂತ. ಇಲ್ಲ, IG roll ಮಾಡಿದೆ, ಖುಷಿ ಆಯ್ತು. ಯಾಕೆ ಆತನಿಗೂ ಮೊದಲಿಂದ ಹವ್ಯಾಸ ನಾಟಕಗಳಲ್ಲಿ ಅಲ್ಲಿ ಇಲ್ಲಿ ಭಾಳ ಅಂದ್ರೆ ಭಾಳ ಆಯ್ತು. ಇನ್ನೊಂದಿಬ್ಬರಿಗೆ ಯಾಕೋ ರೋಲ್ ಕೊಟ್ಟಿಲ್ಲ. ಇನ್ನು ಕಿಶೋರ್ ಶೆಟ್ಟಿಗೊಂದು, ಸಜ್ಜನಿಗೊಂದು, SC Patil ಕೊಟ್ಟಿದೆ. ಯಾಕೆ ಅವ್ರದ್ದೊಂದು ಗ್ಯಾಂಗ್ ಇದೆ ನಮ್ಮ ಅವರು ಭಾಳ ಖುಷಿಯಿಂದ ಇಂಥ. ಯಾಕೆಂತಂದ್ರೆ ಯುವಕರಿಗೆ ಪ್ರೇರಣೆ ಆಗ್ತವೆ ಇಂಥ ಫಿಲಿಮ್ಗಳು. ಯುವಕರಿಗೆ ಮತ್ತು ಈಗಿರುವಂಥ ಪೊಲೀಸ್ ಅಧಿಕಾರಿಗಳಿಗೆ ಪ್ರೇರಣೆ ಆಗ್ತದೆ. ಯಾಕಂದ್ರೆ ಇಂಥ ಒಳ್ಳೆ ಅಧಿಕಾರಿಗಳು ನಮ್ಮ ಹತ್ರ ಇದ್ರು, ಅವರು ಜೀವನನೇ ಲೆಕ್ಕ ಅಂದ್ರೆ ಯಾವುದನ್ನು ಆ ಒಂದು ದುಷ್ಟನ, ಆ ಒಂದು ಕಳ್ಳರನ್ನ, ಆ ನಟೋರಿಯಸ್ನ ಹಿಡಿಯಕ್ಕೆ ತಮ್ಮ ಜೀವನೇ ಬಲಿ ಕೊಟ್ರು ಅನ್ನೋದಕ್ಕೆ ಎಲ್ಲರಿಗೂ ಒಂದು ಮಾದರಿ ಆಗ್ತಾನೆ. ಅದ್ಭುತವಾದಂಥ ಸ್ಟೋರಿ ನೀವು ತೋರಿಸಿದ್ರಿ. ನಿಜಕ್ಕೂ ಬಹಳ ಅದ್ಭುತವಾಗಿ ತಮ್ಮ ಪರ್ಫಾರ್ಮೆನ್ಸ್ ಬಂದಿದೆ. ಡೈರೆಕ್ಟರ್ನು ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ರಿ. ಈ ತಂಡಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ಫಿಲಿಮ್ ಯಶಸ್ವಿ ಆಗಲಿ. ಯಾಕಂದ್ರೆ ನಮ್ಮ ಭಾಗದವ್ರಂತೂ ದಯವಿಟ್ಟು ನಮ್ಮ ಕಲ್ಯಾಣ ಕರ್ನಾಟಕದವರು ಮತ್ತು ಉತ್ತರ ಕರ್ನಾಟಕದವರು ಕಂಪಲ್ಸರಿಯಾಗಿ ಮಸ್ಟ್ ಅಂಡ್ should ಈ ಪಿಕ್ಚರ್ ನೋಡ್ಲೇಬೇಕು. ಅಷ್ಟು ಒಳ್ಳೆಯದು ಸ್ಟೋರಿ ಅದ. ನೋಡಿದ್ರೆ ನಿಜಕ್ಕೂ ಭಾಳ ಒಳ್ಳೇದಾಗ್ತದೆ. ಬೆಂಗಳೂರು ಜನರಂತೂ ನೀವು ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದ್ರೆ ಎಲ್ಲ ಮಾಧ್ಯಮದವರು ಎಲ್ಲರೂ ಬಂದಿರಿ, ಹೊಸಬ್ರು ಈ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಭಾಗದವರು ಇಂಥ ಮೂವಿಗಳು ಮಾಡಕ್ಕೆ ಮುಂದೆ ಬರ್ತಿದ್ದಾರೆ. ನಮ್ಮ ಬಸವ ಪಡ್ಕೋಟಿನೂ ಆತನು ಅವ್ರ ಮಗಂದು ಯಾರ ಮಗ ಅಂತ ಒಂದು ಪಿಕ್ಚರ್ ಅವನು ಮಾಡ್ತಿದ್ದಾನೆ. ಈ ತರ ನಮ್ಮ ಭಾಗದವರು ನಾವು ಇಷ್ಟು ದಿನ ಬರೀ ಪಿಕ್ಚರ್ ನೋಡ್ತಿದ್ವಿ, ಈಗ ಮಾಡೋಂಥ ಕೆಲಸನೂ ಮಾಡ್ತಿದ್ದಾರೆ. ಭಾಳ ಖುಷಿ ಆಗ್ತದೆ. ಈ ಫಿಲಿಮ್ಗೆ ಬಂಡೆ ಸಾಬು ಒಳ್ಳೇದಾಗ್ಲಿ, ಒಳ್ಳೆ ಯಶಸ್ವಿ ಸಿಗ್ಲಿ, ಒಳ್ಳೆ ಹೆಸರು ಡೈರೆಕ್ಟರ್ ಹಿಡಿದು ಪ್ರೊಡ್ಯೂಸರ್ ಹಿಡಿದು ಹೀರೋ ಹಿಡಿದು ಎಲ್ಲರಿಗೂ ಒಳ್ಳೆ ಹೆಸರು ಸಿಗ್ಲಿ. ದಯಾಣ್ಣ ಅಂದಾಗ ನಮ್ಮ ಅಣ್ಣಗೆ ಒಳ್ಳೆ ದುಡ್ಡು ಬರಲಿ ಅಂತ ಹೇಳ್ತಾ ಇವತ್ತು ಕರೆಸಿ ಇದು ಮಾಡೋದಕ್ಕೆ ನಿಮ್ಮೆಲ್ಲರ ಕೃತಜ್ಞತೆ. ಮತ್ತೆ ಅಪ್ಪು ಸರ್ ಬಗ್ಗೆ ಬಹಳ ಅದ್ಭುತವಾಗಿ ನೀವು ಮಾಡಿದ್ರಿ. ತಮ್ಮ ನಾವು ಕುಂತು ನೋಡಾಗ, ಯಾಕಂದ್ರೆ ಆ ಇನ್ಸಿಡೆಂಟ್ ಆದಾಗ 3 ದಿನ ನಾವು ಅಲ್ಲೇ ಇದ್ವಿ ಸ್ಟೇಜ್ ಮೇಲೆ. ನೋಡಿದಾಗ ನಮ್ಗೆ ಒಂಥರ ಇದಾಯ್ತು. ಅಶ್ವಿನ್ ಅಕ್ಕ ಇವತ್ತು ಆ್ಯಕ್ಚುಲಿ ಬರಬೇಕಾಗಿತ್ತು. ಏನಪ್ಪಾ ಅಂದ್ರೆ ಅದೊಂದು ವಾರಣಾಸಿಯಲ್ಲಿ ಶೂಟಿಂಗ್ ಇದ್ದಕ್ಕೋಸ್ಕರ ಲೇಟಾಗಿ ಈಗ ಬರ್ತಿದ್ದಾರೆ ಸಾಯಂಕಾಲ. ಅದಕ್ಕೆ ನೀವು ಸೋಮವಾರ ಆಗಲಿ ಮಂಗಳವಾರ ತಂಡದವರು ತಾವು ದಯವಿಟ್ಟು ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಈ ಸಾಂಗ್ನ ಅವ್ರಿಗೆ ತೋರಿಸ್ಲೇಬೇಕು. ಅವರು ಹೇಳಿದ್ದಾರೆ ಯಾವಾಗ ಕಳ್ಸೋಣ ಅಂತ ಹೇಳಿದಾರೆ. ದಯವಿಟ್ಟು ತಾವು ಹೋಗಿ ಅವ್ರಿಗೆ ಭೇಟಿ ಆಗ್ಬೇಕಂತ ಹೇಳ್ತಾ ಎಲ್ಲ ಮಾಧ್ಯಮದವರು ಈ ಒಂದು ತಂಡಕ್ಕೆ ಪ್ರೋತ್ಸಾಹ ಕೊಟ್ಟು ಈ ಫಿಲ್ಮ್ ಯಶಸ್ವಿ ಆಗಲು ತಾವೆಲ್ಲ ಕಾರಣೀಭೂತ ಆಗ್ಬೇಕು ಅಂತ ಹೇಳಿ ಒಂದೆರಡು ಮಾತನ್ನು ಮುಗಿಸ್ತೀನಿ.
Thank you, thank you so much Raju Gowda sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.